ಬಹಳ ಹಿಂದಿನ ಕಾಲದಲ್ಲಿ ವಿಜಯನಗರ ಎಂಬ ಸುಂದರ ರಾಜ್ಯವಿತ್ತು. ಈ ರಾಜ್ಯದ ರಾಜನು ಧರ್ಮನಿಷ್ಠನಾಗಿದ್ದು ಪ್ರಜಾಪಾಲನೆಯನ್ನು ಅತ್ಯುತ್ತಮವಾಗಿ ನಡೆಸುತ್ತಿದ್ದ. ಆದರೆ ಈ ರಾಜ್ಯದಲ್ಲಿ ಜೀವಿಸುತ್ತಿದ್ದ ಒಬ್ಬ ಯುವಕ ನಂದನ ಸದಾ ಮೋಸ, ಕುಟಿಲತೆ ಮತ್ತು ಮೋಸಗೊಳಿಸುವುದರಲ್ಲಿ ತೊಡಗಿಸಿಕೊಂಡಿದ್ದನು. ಅವನ ನಂಬಿಕೆ, ನಾನು ಮಾಡಿದ ತಪ್ಪುಗಳು ನನ್ನ ಮೇಲೆ ಏನೂ ಪರಿಣಾಮ ಬೀರುವುದಿಲ್ಲ ಎಂಬುದಾಗಿತ್ತು. ನಂದನ್ ಬಹಳ ಬುದ್ಧಿವಂತನಾಗಿದ್ದರೂ ಅವನು ಕರ್ಮಸಿದ್ಧಾಂತವನ್ನು ತಿಳಿಯದೆ ದುಷ್ಕೃತ್ಯಗಳನ್ನು ಮಾಡುತ್ತಿದ್ದ. ಅವನು ಕಳ್ಳತನ ಮಾಡುತ್ತಿದ್ದ, ಬೇರೆಯವರ ಶ್ರಮವನ್ನು ಅಪಹರಿಸುತ್ತಿದ್ದ. ಆದರೆ ಅವನ ಕರ್ಮಗಳ ಪರಿಣಾಮ ತಕ್ಷಣವೇ ಕಾಣಿಸಿಕೊಳ್ಳುತ್ತಿರಲಿಲ್ಲ. ಇದು ಅವನನ್ನು ಇನ್ನಷ್ಟು ಗರ್ವಪಡುವಂತೆ ಮಾಡಿತು. ಒಮ್ಮೆ ನಂದನ್ ರಾಜದರ್ಶನಕ್ಕೆ ಹೋದ. ಅಲ್ಲಿ ಅವನು ರಾಜನ ಸೈನ್ಯದ ಖಜಾನೆಯಿಂದ ಹಣವನ್ನು ಕಳ್ಳತನ ಮಾಡುವ ಯತ್ನ ಮಾಡಿದ. ಆದರೆ ಅದೃಷ್ಟವಶಾತ್ ಈ ಘಟನೆಯ ಬಗ್ಗೆ ಯಾರಿಗೂ ತಿಳಿಯಲಿಲ್ಲ. ಇದರಿಂದ ಅವನ ಧೈರ್ಯ ಹೆಚ್ಚಿತು. ಅವನು ಇನ್ನಷ್ಟು ಅಪರಾಧಗಳನ್ನು ನಡೆಸಲು ಶುರು ಮಾಡಿದ. ಒಂದು ದಿನ ಅವನು ತನ್ನ ಹತ್ತಿರದ ಸ್ನೇಹಿತನಿಗೆ ಮೋಸ ಮಾಡಿಬಿಟ್ಟ. ಆ ಸ್ನೇಹಿತನು ಆಘಾತಗೊಂಡು ರಾಜನ ಮುಂದೆ ದೂರು ನೀಡಿದ. ಆದರೆ ನಂದನ್ ರಾಜನ ಆಸ್ಥಾನದಲ್ಲಿ ಬಹಳ ಪ್ರಭಾವಿ ವ್ಯಕ್ತಿಯಾಗಿದ್ದರಿಂದ ರಾಜ ಈ ಬಗ್ಗೆ ಅಷ್ಟಾಗಿ ಗಮನಹರಿಸಲಿಲ್ಲ. ಹೆಮ್ಮೆಯಾಗಿದ್ದ ನಂದನ್, ನಾನು ಯಾವ ತಪ್ಪೇ ಮಾಡಿದರೂ ನನಗೆ ದಂಡವಾಗುವುದಿಲ್ಲ ಎಂದು ಘೋಷಿಸತೊಡಗಿದ. ಆದರೆ ಕರ್ಮದೇವತೆ ಮೌನವಾಗಿರಲಿಲ್ಲ. ಅವನ ಕರ್ಮಫಲವನ್ನು ಬದಲಾಯಿಸುವ ಸಮಯ ಹತ್ತಿರವಾಗಿತ್ತು. ಒಂದು ರಾತ್ರಿ ನಂದನ್ ತನ್ನ ಮನೆಯ ಸಮೀಪದ ದೊಡ್ಡ ವ್ಯಾಪಾರಿಯನ್ನು ಕದ್ದ. ಈ ಬಾರಿ ಅವನು ಹಿಡಿಯಲ್ಪಟ್ಟ. ಜನರು ಆತನನ್ನು ಹಿಡಿದು ರಾಜನ ಮುಂದೆ ಕರೆದೊಯ್ದರು. ರಾಜನು ಎಲ್ಲವನ್ನೂ ಶ್ರದ್ಧೆಯಿಂದ ಕೇಳಿದ ನಂತರ, ನಂದನ್, ನಿನ್ನ ಅನೇಕ ದುಷ್ಕೃತ್ಯಗಳನ್ನು ನಾವು ಇಷ್ಟರವರೆಗೆ ಕ್ಷಮಿಸಿದ್ದೇವೆ. ಆದರೆ ಈಗ ನಿನ್ನ ಕರ್ಮಫಲವನ್ನು ನೀನೇ ಅನುಭವಿಸಬೇಕಾಗಿದೆ ಎಂದನು. ನಂದನ್ ರಾಜನ ಮುಂದೆ ನಿಂತು ತಾನು ಎಷ್ಟು ತಪ್ಪುಗಳನ್ನು ಮಾಡಿದ್ದಾನೋ ಅವೆಲ್ಲವೂ ಅವನ ಕಣ್ಣ ಮುಂದೆ ಓಡಿದವು. ಆದರೆ ಈಗ ಮನ್ನಿಸಬೇಕಾದ ಸಮಯವಿರಲಿಲ್ಲ. ನಂದನ್ಗೆ ಶಿಕ್ಷೆ ನೀಡಲಾಯಿತು. ಅವನು ದಂಡನಾಸ್ಪದ ಕೆಲಸಗಳನ್ನು ಮಾಡಬೇಕಾಯಿತು. ಅವನಿಂದ ಎಲ್ಲಾ ಸಂಪತ್ತು ವಶಪಡಿಸಿಕೊಂಡು ಅವನನ್ನು ಕಾರಾಗೃಹಕ್ಕೆ ಕಳುಹಿಸಲಾಯಿತು. ಅವನು ಅಲ್ಲಿದ್ದಂತೆ ಅವನ ಮನಸ್ಸಿನಲ್ಲಿ ತೀವ್ರ ಪಶ್ಚಾತ್ತಾಪ ಹುಟ್ಟಿತು. ಅವನು ತನ್ನ ತಪ್ಪುಗಳನ್ನು ಅರಿತುಕೊಂಡ. ನಾನು ಭ್ರಮೆಯಲ್ಲಿದ್ದೆ. ಕರ್ಮ ಯಾವತ್ತೂ ತಪ್ಪದೆ ಪ್ರತಿಫಲ ನೀಡುತ್ತದೆ ಎಂದು ಅವನು ಅಳ್ತೊಡಗಿದ. ಅವನು ದಿನಕ್ಕೊಂದು ಎಳ್ಳೆಣ್ಣೆ ಚಿಮ್ಮುವಂತೆ ತನ್ನ ಜೀವನದ ಪ್ರತಿ ತಪ್ಪನ್ನು ನೆನಪಿಸಿಕೊಳ್ಳತೊಡಗಿದ. ತಾನು ಮಾಡಿದ ದೋಷಗಳ ಫಲವಾಗಿ ಇಂದು ಅವನ ಬದುಕು ನಾಶವಾಗಿದೆ ಎಂಬುದನ್ನು ಅರಿತುಕೊಂಡ. ಆಜ್ಞೆಯಂತೆ ಅವನು ರಾಜಕೀಯ ನಿರ್ಣಯಗಳನ್ನು ಅನುಸರಿಸುವಂತಾಯಿತು. ಈ ಸಂದರ್ಭದಲ್ಲಿ ಅವನಿಗೆ ನಿಜವಾದ ಜೀವನದ ಪಾಠ ತಿಳಿಯಿತು. ಅವನು ಸದಾ ಸತ್ಯಪಥವನ್ನು ಅನುಸರಿಸಬೇಕು ಎಂಬ ನಿರ್ಧಾರ ತೆಗೆದುಕೊಂಡ. ಆಕೆ ನಂದನ್ ತನ್ನ ದೋಷಗಳಿಗಾಗಿ ರಾಜನಿಗೆ ಕ್ಷಮೆ ಕೇಳಿದ. ನಾನು ಮಾಡಿದ ತಪ್ಪುಗಳಿಗೆ ಪ್ರತಿಫಲ ಅನುಭವಿಸಿದ್ದೇನೆ. ಈ ಜೀವನದ ಉಳಿದ ಭಾಗವನ್ನು ನಾನು ನಿಷ್ಠೆಯಿಂದ ಕಳೆದೇ ತೀರುತ್ತೇನೆ ಎಂದು ಶಪಥ ಮಾಡಿದ.
ನಂದನ್ ತನ್ನ ಮುಂಚಿನ ಜೀವನವನ್ನು ಸಂಪೂರ್ಣ ಬದಲಿಸಿಕೊಳ್ಳಲು ಪ್ರಯತ್ನಿಸಿದ. ಅವನು ಧರ್ಮಪಥವನ್ನು ಅನುಸರಿಸಿದ. ಇತರರಿಗೆ ಸಹಾಯ ಮಾಡುತ್ತಿದ್ದ. ಅವನಿಗೆ ತೊದಲ ದಿನಗಳಲ್ಲಿ ಎಲ್ಲರೂ ಗೌರವ ನೀಡಲಾರಂಭಿಸಿದರು. ಕಳೆದ ದಶಕದ ನಂತರ ರಾಜನು ನಂದನ್ನ ಬದಲಾವಣೆಯನ್ನು ಗಮನಿಸಿದ. ರಾಜ ನೋಡಿದಾಗ ಅವನ ಹೃದಯ ಪ್ರಭಾವಿತವಾಯಿತು. ನಂದನ್ ರಾಜನ ಸಾಂಬಳಾಗಿ ಬದಲಾಗಿದೆ. ಅವನು ತನ್ನ ಜೀವನವನ್ನು ಕರ್ಮಪಥದಲ್ಲಿ ತಿರುಗಿಸಿದ್ದ. ಕೊನೆಗೆ ಅವನು ಕರ್ಮಸಿದ್ಧಾಂತದ ಮಹತ್ವವನ್ನು ಸಂಪೂರ್ಣವಾಗಿ ಅರಿತುಕೊಂಡನು.